ಭೂಮಿಗೆ ಉತ್ತರ ದಿಕ್ಕಿನಲ್ಲಿರುವ ವಸಂತಪುರ್ವ ಎನ್ನುವ ಗ್ರಾಮದಲ್ಲಿ ಒಂದು ದಿನ ನಡುರಾತ್ರಿ ಒಂದು ಗುಡಿಸಲು ಬೆಂಕಿಯಿಂದ ಕತ್ತಿ ಹುರಿತಾ ಇತ್ತು. 15 ವರ್ಷದ ಚಂದ್ರಿಕಾ, 12 ವರ್ಷದ ಹರಿತಾ ಆ ಗುಡಿಸಲ ಹತ್ರ ನಿಂತು ಅಳ್ತಾ ಇದ್ರು. ಯಾರಾದ್ರೂ ನಮ್ಮಮ್ಮನ ಕಾಪಾಡಿ, ಅಮ್ಮ ಅಮ್ಮ ಹೀಗೆ ಜೋರಾಗಿ ಕಿರ್ಚ್ತಾ ಇದ್ರು. ಆ ಶಬ್ದವನ್ನು ಕೇಳಿ ಪಕ್ಕದ ಗುಡಿಸಲಲ್ಲಿ ಇರುವ ಸಿದ್ದಯ್ಯ, ಅವನ ಹೆಂಡತಿ ಚಾಮುಂಡಿ ಅಲ್ಲಿಗೆ ಬಂದು ನೋಡಿದ್ರು. ಗುಡಿಸಲು ಕತ್ತಿ ಉರಿತಾ ಇತ್ತು. ಅಕ್ಕ ಚಂದ್ರಿಕಾ, ತಂಗಿ ಹರಿತಾ ನಿಂತು ಅಳ್ತಾ ಇದ್ರು. ಅಯ್ಯಯ್ಯೋ, ಕಮಲಮ್ಮನ ಗುಡಿಸಲು ಕತ್ತಿ ಉರಿತಾ ಇದೆ. ಚಾಮುಂಡಿ, ನೀನು ಮಕ್ಕಳನ್ನ ಕರ್ಕೊಂಡು ಒಳಗೆ ಹೋಗು, ಮಕ್ಕಳು ಪುನಃ ಇದನ್ನ ನೋಡಿ ಅಳ್ತಾರೆ. ಬನ್ನಿ ಮಕ್ಕಳೇ ಬನ್ನಿ, ಮನೆಯೊಳಗೆ ಬನ್ನಿ, ಬೆಂಕಿ ನೋಡಿ ಜಾಸ್ತಿ ಬರ್ತಾ ಇದೆ. ಚಿಕ್ಕಮ್ಮ, ಅಮ್ಮ ಗುಡಿಸಲಲ್ಲಿದ್ದಾರೆ. ನಿಮ್ಮ ಚಿಕ್ಕಪ್ಪ ಕಾಪಾಡ್ತಾರಮ್ಮ, ಬನ್ನಿ ನಾವು ಮನೆಯೊಳಗೆ ಹೋಗೋಣ. ಹಾಗೆ ಹೇಳಿ ಚಾಮುಂಡಿ ಆ ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬಂದ್ಲು. ಸಿದ್ದಯ್ಯ ಕತ್ತಿ ಉರಿತಾ ಇರುವ ಕಮಲಮ್ಮನ ಮನೆಯನ್ನು ನೋಡಿ, ಪಾಪ ಕಮಲಮ್ಮ ಮಕ್ಕಳನ್ನು ಕಾಪಾಡಿ ಅವಳು ಬೆಂಕಿಯಲ್ಲಿ ಸುಟ್ಟು ಬೂದಿಯಾದ್ಲು. ಇವಳ ಮನೆಗೆ ಮಾತ್ರ ಹೇಗೆ ಬೆಂಕಿ ತಗುಲ್ಕೊಳ್ತು? ಚಂದ್ರಿಕಾ ಹರಿತ ತಂದೆ ತಾಯಿ ಇಲ್ಲದ ಮಕ್ಕಳಾದ್ರು, ಇನ್ನು ಅವರಿಗೆ ದೇವರೇ ದಿಕ್ಕು. ಹಾಗೆ ಹೇಳಿ ತನ್ನ ಗುಡಿಸಲಿಗೆ ಬಂದ. ಚಂದ್ರಿಕಾ ಹರಿತ ನಿದ್ರೆ ಮಾಡಿದ್ರು. ಚಾಮುಂಡಿ ಎಚ್ಚರದಲ್ಲಿದ್ಲು. ಕಮಲಮ್ಮನ ಜೊತೆ ಮಕ್ಕಳ ಬಗ್ಗೆ ಮಾತಾಡ್ಕೊಂಡು ಏನಾದ್ರೂ ಒಂದು ಕೆಲಸ ಮಾಡಿ ಇಬ್ಬರು ಮಕ್ಕಳಿಗೆ ಊಟ ಹಾಕೋಣ ಅಂತ ತೀರ್ಮಾನ ಮಾಡಿದ್ರು. ಮರುದಿನ ಚಾಮುಂಡಿ, ಚಂದ್ರಿಕಾ, ನಿಮ್ ತಾಯಿ ತೀರ್ಕೊಂಡ್ಬಿಟ್ರು, ನಿಮ್ಮ ಗುಡಿಸಲು ಕತ್ತಿ ಹೋಯಿತು, ಇನ್ಮುಂದೆ ಎರಡೊತ್ತು ಊಟ ಹಾಕಿ ನಾವು ನೋಡ್ಕೋತೀವಿ ನಿಮ್ನ. ಚಿಕ್ಕಮ್ಮ, ನೀವು ಚಿಕ್ಕಪ್ಪನೇ ನಮಗೆ ದೇವ್ರು, ದೂರದ ಸಂಬಂಧಿಕರಾದ್ರೂ ನಮಗೆ ಊಟ ಹಾಕಿ ನಮ್ನ ನೋಡ್ಕೋತಾ ಇದ್ದೀರಾ. ಇಲ್ಲಿ ನೋಡು ಚಂದ್ರಿಕಾ, ನೀನು ಮನೆಯಲ್ಲಿ ಇದ್ದು ನಾನು ಹೇಳುವ ಕೆಲಸವನ್ನು ಮಾಡಿಕೊಂಡು ನಾನು ಕೊಡುವ ಊಟವನ್ನು ತಿನ್ಕೊಂಡು ಇರಬೇಕು. ಇಲ್ಲ ಆಗೋದಿಲ್ಲ ಅಂತ ಹೇಳಿದ್ರೆ ಹರಿತನಿಗೆ ನಾನು ಒಂದೊತ್ತು ಕೂಡ ಊಟ ಕೊಡೋದಿಲ್ಲ. ಹಾಗೆ ಮಾಡ್ಬೇಡಿ ಚಿಕ್ಕಮ್ಮ, ನೀವು ಹೇಳಿದ ಕೆಲ್ಸನ ನಾನು ಮಾಡ್ತೀನಿ, ತಂಗಿಗೆ ಮಾತ್ರ ಊಟ ಕೊಡಿ. ಏನ್ರಿ, ಹರಿತನ ಕರ್ಕೊಂಡೋಗಿ ಟೀ ಅಂಗಡಿ ಇಟ್ಕೊಂಡಿದ್ದಾನಲ್ಲ ಶಾಂಬಯ್ಯ, ಅವನ ಅಂಗಡಿಯಲ್ಲಿ ಟೀ ಕೆಲ್ಸಕ್ಕೆ ಇಟ್ಕೊಳ್ಳಿ, ಸಂಬಳ ತಗೊಂಬಂದು ನಮ್ ಜೊತೆ ಕೊಡಕ್ಕೇಳಿ. ಸರಿ ಚಾಮುಂಡಿ. ಹಾಗೆ ಹೇಳಿದಾಗ ಆ ಮಾತು ಕೇಳಿ ಚಂದ್ರಿಕಾ ಕಣ್ಣೀರಾಕಿದ್ಲು. ಬೇಡ ಚಿಕ್ಕಮ್ಮ, ತಂಗಿ ಸಣ್ಣವಳಲ್ಲ, ಅವಳಿಂದ ಕೆಲಸ ಮಾಡಕ್ಕಾಗಲ್ಲ, ನನಗೆ ಎರಡೊತ್ತು ಊಟ ಕೊಡಿ, ನಾವಿಬ್ರು ಹಂಚ್ಕೊಂಡ್ ತಿಂತೀವಿ. ಹಾಗೆ ಬೇಡಿಕೊಳ್ತಾ ಇದ್ರು. ಚಾಮುಂಡಿಗೆ ಕರುಣೆ ಬರಲಿಲ್ಲ. ಅವಳು ಹಾಗೇನೆ ಹೇಳ್ತಾಳೆ ರೀ, ನೀವು ಹರಿತನ ಕರ್ಕೊಂಡೋಗಿ. ಹಾಗೆ ಹೇಳಿದಾಗ ಸಿದ್ದಯ್ಯ ಹರಿತನ ಕರ್ಕೊಂಡೋಗಿ ಟೀ ಅಂಗಡಿ ಇಟ್ಕೊಂಡಿರುವ ಸಾಂಬಯ್ಯನ ಬಳಿ ಕೆಲ್ಸಕ್ಕೆ ಬಿಟ್ಟ. ಸಾಂಬಯ್ಯನ ಜೊತೆ ಮಾತನಾಡಿ ಹರಿತನ ಅಲ್ಲೇ ಕೆಲ್ಸಕ್ಕೆ ಬಿಟ್ಟು ಹಣವನ್ನು ತೆಗೆದುಕೊಂಡು ಹೋದ. ಚಂದ್ರಿಕಾ ಮನೆಯಲ್ಲಿ ಮನೆ ಕೆಲಸ ಮಾಡ್ತಾ ಇದ್ರೆ ಹರಿತಾ ಹೋಟೆಲಲ್ಲಿ ಅಳುತ್ತಾ ಗ್ಲಾಸ್ನ ತೊಳಿತಾ ಇದ್ಲು. ರಾತ್ರಿಯಾಗುವಾಗ ಅವರಿಬ್ಬರಿಗೂ ಊಟ ಕೊಟ್ಟು ನೀರ್ ಕೊಡ್ತಾ ಇದ್ರು. ಚಂದ್ರಿಕಾ ತಿಂದು ತಂಗಿಗೆ ತಿನ್ಸ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಚಂದ್ರಿಕಾ ಚಾಮುಂಡಿ ಇಲ್ಲದ ಸಮಯವನ್ನು ನೋಡಿ ಈ ವ್ಯಾಪಾರಿ ಸಾಂಬಯ್ಯನ ಅಂಗಡಿಗೆ ಬಂದ್ಲು. ಸಾಂಬಯ್ಯ ಹರಿತಾ ಮತ್ತು ಚಂದ್ರಿಕನ ಬೈತಾ ಇರುವಾಗ ಮಕ್ಕಳಿಲ್ಲದ ಪುರುಷೋತ್ತಮ್ ಕಾರಲ್ಲಿ ಆ ಕಡೆ ಬಂದ. ಸುಬ್ಬಯ್ಯನನ್ನು ಬೈದು ಮಕ್ಕಳನ್ನು ಅವನು ಕರ್ಕೊಂಡ.
ನನಗೆ ಮಕ್ಕಳಿಲ್ಲ, ನಿಮಗೂ ತಂದೆ ತಾಯಿ ಇಲ್ಲ, ನನ್ ಜೊತೆ ಪಟ್ನಕ್ಕೆ ಬರ್ತೀರಾ? ಅಯ್ಯ, ನಾನ್ ಬರೋದಿಲ್ಲ. ನನ್ ತಂಗಿನ ಬೇಕಾದ್ರೂ ಕರ್ಕೊಂಡೋಗಿ. ನನ್ ತಂಗಿ ಇಲ್ಲೇ ಇದ್ರೆ ಎಲ್ಲ ಕೆಲ್ಸ ಮಾಡಿಸಿ ಅವಳನ್ನ ಕೊಂದ್ಬಿಡ್ತಾರೆ. ಅಕ್ಕ, ನೀನ್ ಕೂಡ ಬಾ ಅಕ್ಕ. ಇಲ್ಲಮ್ಮ, ನಾನ್ ಬರೋದಿಲ್ಲ. ಇದು ನಮ್ ತಂದೆ ತಾಯಿ ಹುಟ್ಟಿ ಬೆಳೆದ ಊರು. ಈ ಊರ್ನ ಬಿಟ್ಟು ನಾನ್ ಬರೋದಿಲ್ಲ. ನೀನು ಹೋಗಮ್ಮ. ಅಯ್ಯ ಅವರು ಹೇಳಿದ ಹಾಗೆ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ, ಚೆನ್ನಾಗಿ ಓದು, ಹುಷಾರಾಗಿರು. ಹಾಗೆ ಹೇಳಿದಾಗ ಪುರುಷೋತ್ತಮ್ ಹರಿತನ ಕರ್ಕೊಂಡು ಅಲ್ಲಿಂದ ಹೊರಟೋದ. ಚಂದ್ರಿಕಾ ಸಂತೋಷಪಟ್ಟು ಚಾಮುಂಡಿಯ ಮನೆಗೆ ಬಂದ್ಲು. ಹೀಗೆ ಕೆಲಸವನ್ನು ಮಾಡಿಕೊಂಡು ಬೆಳೆದು ದೊಡ್ಡವಳಾದ್ಲು. ಮಣ್ಣಿನಲ್ಲಿ ಒಂದು ಮನೆಯನ್ನು ಕಟ್ಕೊಂಡ್ಲು. ಚಾಮುಂಡಿ ಸಿದ್ದಯ್ಯನ ಫೋಟೋ ಮುಂದೆ ದೀಪವನ್ನು ಕಸಿದ್ಲು. ನರ್ಸರಿಯನ್ನು ನೋಡಿಕೊಂಡು ಜೀವನ ನಡೆಸ್ತಾ ಇದ್ಲು. ಪಟ್ಟಣದಲ್ಲಿ ಹರಿತ ಮಾಡರ್ನ್ ಆಗಿ ಬೆಳೆದು ಕಾಲೇಜಿಗೆ ಹೋಗ್ತಾ ಇದ್ಲು. ಈ ನಡುವೆ ಅಕ್ಕ ತಂಗಿ ಇಬ್ರು ಫೋನಲ್ಲಿ ಕೂಡ ಮಾತಾಡ್ತಾ ಇದ್ರು. ಒಂದು ದಿನ ಚಂದ್ರಿಕಾ ಪಟ್ಟಣಕ್ಕೆ ಬಂದು ಹರಿತನ ನೋಡಿ ಪುರುಷೋತ್ತಮನ್ ಬಳಿ ಚೆನ್ನಾಗಿ ಮಾತನಾಡಿ ಅಲ್ಲಿಂದ ಹೊರಟೋದ್ಲು. ಸ್ವಲ್ಪ ದಿನಗಳ ನಂತರ ಪುರುಷೋತ್ತಮಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಮಲಗಿದಲ್ಲೇ ಮಲಗಿದ್ದ. ಚಂದ್ರಿಕಾ ಬಂದು, ನಿಮಗೆ ಏನೂ ಆಗದಿಲ್ಲಪ್ಪ, ನಿನ್ ತಂಗಿನ ನೀನೇ ನೋಡ್ಕೋಬೇಕು. ನಾನೇನು ತುಂಬಾ ಆಸ್ತಿನ ಸೇರ್ಸಿಟ್ಟಿಲ್ಲ. ಇನ್ ಮುಂದೆ ನಿನ್ ತಂಗಿಗೆ ಎಲ್ಲವೂ ನೀನೇ, ಅವಳನ್ನ ನೀನೇ ನೋಡ್ಕೋಬೇಕು. ಹಾಗೆ ಹೇಳಿ ಅವನು ತೀರ್ಕೊಂಡ್ಬಿಟ್ಟ. ಚಂದ್ರಿಕಾ ಹರಿತಾ ಸೇರಿ ಅಂತ್ಯಕ್ರಿಯೆ ಮಾಡಿದ್ರು. ಹೀಗೆ ಪಟ್ನದಲ್ಲಿ ಹರಿತಾ ಓದ್ತಾನೇ ಇದ್ಲು. ಚಂದ್ರಿಕಾ ಊರಲ್ಲಿ ನರ್ಸರಿನ ನೋಡ್ಕೊಳ್ತಾ ಇದ್ಲು. ಒಂದು ದಿನ ಚಂದ್ರಿಕಾ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದಾಗ ಜಮೀನ್ದಾರರ ಬಳಿ ಕೆಲಸ ಮಾಡ್ತಿರುವ ರಂಗಯ್ಯ ಬಂದ. ಏನ್ ಚಂದ್ರಯ್ಯ, ಇಲ್ಲಿಗ್ ಬಂದಿದ್ದೀರಾ? ಚಂದ್ರಿಕಮ್ಮ, ನಿಮ್ನ ಜಮೀನ್ದಾರರು ಬರ್ಲಿಕ್ಕೆ ಕೇಳಿದ್ರು. ಏನಾಯ್ತು ರಂಗಯ್ಯ? ನಾನೇನು ಜಾಸ್ತಿ ನೀರ್ನ ಉಪಯೋಗ ಮಾಡಿಲ್ಲ. ನಾನು ಟ್ಯಾಂಕರಲ್ಲೇ ನೀರ್ನ ತಗೊಂಬಂದು ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಮತ್ತೆ ಯಾರು ನನ್ ಮೇಲೆ ಪುಕಾರು ಕೊಟ್ಟವರು? ಯಾರು ಪುಕಾರು ಮಾಡಿಲ್ಲಮ್ಮ. ಈ ನರ್ಸರಿಗೆ ಸಂಬಂಧಿಸಿದಂತೆ ಬಿಲ್ಲು ಬಂದಿದೆ. ಹೀಗೆ ರಂಗಯ್ಯ ಹೇಳಿದಾಗ ಚಂದ್ರಿಕನ ಮುಖದಲ್ಲಿ ಸಂತೋಷ ಬಂತು. ನೀವು ಹೇಳೋದು ನಿಜನಾ ರಂಗಯ್ಯ? ನಿಜನೇ ಅಮ್ಮ. ಜಮೀನ್ದಾರರು ಆ ಬಿಲ್ಲು ಹಣವನ್ನು ನಿಮ್ ಜೊತೆ ಕೊಡ್ಲಿಕ್ಕೇನೆ ನಿಮ್ನ ಕರಿತಾ ಇದ್ದಾರೋ ಏನೋ. ಇನ್ನು ಯಾಕೆ ತಡ ಮಾಡ್ಬೇಕು, ಬನ್ನಿ ಜಮೀನ್ದಾರರ ಮನೆಗೆ ಹೋಗೋಣ. ಹೀಗೆ ಇರುವ ಕೆಲಸವನ್ನು ಬಿಟ್ಟು ರಂಗಯ್ಯನ ಜೊತೆಗೆ ಜಮೀನ್ದಾರರ ಮನೆಗೆ ಹೋದ್ಲು. ಅದಕ್ಕೋಸ್ಕರನೇ ನಾನು ತುಂಬಾ ದಿನದಿಂದ ಕಾಯ್ತಾ ಇದ್ದೀನಿ, ಇವಾಗ ಬಂದಿದೆ. ಪಟ್ಟಣದಲ್ಲಿ ಓದ್ತಾ ಇರುವ ನನ್ನ ತಂಗಿಗೆ ಒಳ್ಳೆ ಬಟ್ಟೆ ತಗೋಬೇಕು, ಚಿನ್ನ ತಗೋಬೇಕು, ಮುಖ್ಯವಾಗಿ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ಬೇಕು, ಅದೇ ನನ್ನ ಆಸೆ. ದೇವ್ರು ಇದ್ದಾರೆ ರಂಗಯ್ಯ, ಮೇಲೆಯಿಂದ ನನ್ನ ನೋಡ್ತಾನೆ ಇದ್ದಾರೆ. ನೀನು ತುಂಬಾ ಒಳ್ಳೆಯವಳಮ್ಮ, ನಿನಗೆ ಯಾವಾಗ್ಲೂ ಒಳ್ಳೇದೇ ನಡೆಯುತ್ತೆ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಜಮೀನ್ದಾರರ ಮನೆಗೆ ಬಂದ್ರು. ಬಾಮ ಚಂದ್ರಿಕಾ, ಇಷ್ಟು ದಿನ ನೀನ್ ಪಟ್ಟ ಕಷ್ಟಕ್ಕೆ ಫಲ ಸಿಕ್ಕಿದೆ, ಬಿಲ್ಲು ಬಂದಿದೆ ಅಮ್ಮ.
ಇದನ್ನ ತಗೊಂಡೋಗಿ ನಿನ್ನ ಅಕೌಂಟಲ್ಲಿ ಹಾಕೋ, ನಿನಗೆ ಹಣ ಬರುತ್ತೆ ಹಾಗೆ ಹೇಳಿ ಚೆಕ್ಕನ್ನು ಕೊಟ್ರು. ಆ ಚೆಕ್ಕನ್ನು ತೆಗೆದುಕೊಂಡು ಹೋಗಿ ಸಂತೋಷದಿಂದ ಬ್ಯಾಂಕಿಗೆ ಹೋದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಹಣವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಲು. ಒಂದು ದಿನ ರಾತ್ರಿ 10 ಗಂಟೆಯ ಸಮಯದಲ್ಲಿ ಚಂದ್ರಿಕಾ ನಿದ್ರೆ ಮಾಡ್ತಿದ್ಲು. ಯಾರೋ ತಲೆಗೆ ಮುಸುಕು ಹಾಕಿಕೊಂಡು ಕಳ್ಳ ಚಂದ್ರಿಕನ ಮನೆಗೆ ಬಂದು ಬಾಗ್ಲನ್ನು ತಟ್ಟಿ ಪಕ್ಕದಲ್ಲಿ ನಿಂತ್ಕೊಂಡ್ರು. ಚಂದ್ರಿಕಾ ಬಂದು ಬಾಗಿಲನ್ನು ತೆಗೆದ್ಲು. ಹೊರಗಡೆ ನೋಡಿದ್ರೆ ಯಾರೂ ಇಲ್ಲ. ಆವಾಗ್ಲೇ ಚಂದ್ರಿಕನಿಗೆ ಗೊತ್ತಿಲ್ಲದೆ ಕಳ್ಳ ಮನೆಯೊಳಗೆ ಬಂದಾಯ್ತು. ಅದನ್ನು ಗಮನಿಸದ ಚಂದ್ರಿಕಾ ಚಿಲ್ಕ ಹಾಕಿಕೊಂಡು ಮನೆಯೊಳಗೆ ಬಂದ್ಲು. ತಕ್ಷಣ ಕಳ್ಳ ಚಂದ್ರಿಕನ ಬೆನ್ನಿಗೆ ಚೂರಿಯನ್ನು ಇಟ್ಟ. ಅದನ್ನು ನೋಡಿ ಚಂದ್ರಿಕಾ ಹೆದರಿ ಹೋಗಿ, ಯಾರ್ ನೀನು? ನನ್ ಮನೆಗೆ ಯಾಕೆ ಬಂದೆ? ನಾನು ಕಳ್ಳ, ನೋಡಿದ್ರೆ ಗೊತ್ತಾಗೋದಿಲ್ವಾ? ಹೀಗೆ ಕಳ್ಳನ ಧ್ವನಿ ಕೇಳಿದ ತಕ್ಷಣ ಚಂದ್ರಿಕನಿಗೆ ಪಟ್ನದಲ್ಲಿರುವ ಹರಿತನ ನೆನಪಾಯಿತು. ಎಷ್ಟು ಹಣ ಇದೆ ನಿನ್ ಜೊತೆ? ಎಲ್ಲನೂ ಕೊಡ್ಬೇಕಾ? ಹೌದು, ಎಲ್ಲನೂ ಕೊಡ್ಬೇಕು. ಎಷ್ಟಿದೆ ನಿನ್ ಜೊತೆ? ನರ್ಸರಿ ಹಣ ಸಿಕ್ತು, ಇವತ್ತೇ ಬ್ಯಾಂಕಿಂದ ತಗೊಂಬಂದು ಮನೇಲಿಟ್ಟಿದ್ದೀನಿ. ಬೇಕಂದ್ರೆ ಅದು ಎಲ್ಲನೂ ಕೊಟ್ಬಿಡ್ತೀನಿ. ಮನೆಯಲ್ಲಿ ಯಾರೆಲ್ಲ ಇರೋದು? ನಾನೊಬ್ಳೇ ಇರೋದು ಕಳ್ಳರೇ, ಬೇರೆ ಯಾರೂ ಇಲ್ಲ. ನಿಮ್ಗೆ ಯಾರು ಬೇಕು? ನನಗೆ ಒಬ್ಳು ತಂಗಿದ್ದಾಳೆ, ಅವಳು ತುಂಬಾನೇ ಸ್ವಾರ್ಥಿ. ಅವಳ ಸಂತೋಷವನ್ನು ಮಾತ್ರ ಅವಳು ನೋಡ್ಕೋತಾಳೆ, ಆದ್ರೆ ನನ್ನ ಮಾತ್ರ ನೋಡಕ್ ಬರೋದಿಲ್ಲ. ಈ ಹಣ ಅವಳಿಗೋಸ್ಕರ ಅಂತ ಹೇಳ್ದೆ, ಆದ್ರೆ ಅವಳು ನನ್ ಜೊತೆ ಬರದೇ ಇಲ್ಲ. ಕಳ್ಳ ಮುಖದವಳು. ಅವಳ ಮುಖ ಕೋತಿ ಮುಖ, ಹಂದಿ ಮುಖ. ಅವಳ್ಕಿಂತ ನನ್ನ ಮುಖ ತುಂಬಾನೇ ಚೆನ್ನಾಗಿದೆ. ಹಾಗೆ ಹೇಳ್ತಾ ಇರುವಾಗ ಕಳ್ಳನ ರೂಪದಲ್ಲಿರುವ ಹರಿತನಿಗೆ ಕೋಪ ಬಂತು. ಆಗ ಜೋರಾಗಿ ಅಕ್ಕ ಹಾಗೆ ಕರೆದು ತನ್ನ ಮುಖವಾಡವನ್ನು ತೆಗೆದ್ಲು. ಅವಳನ್ನು ನೋಡಿ ಚಂದ್ರಿಕಾ ನಗ್ತಾ ಇದ್ಲು. ಅವರಿಬ್ಬರು ಸಂತೋಷದಿಂದ ಬೆಡ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಒಂದು ದಿನ ಹರಿತಾ ಕಿಚನ್ನಲ್ಲಿ ನಿಂತಿದ್ಲು. ಚಂದ್ರಿಕಾ ಹೊರಗಡೆ ಗಿಡಗಳಿಗೆ ನೀರಾಕ್ತಾ ಇದ್ಲು. ಅಡಿಗೆ ಮಾಡ್ತೀನಿ ಅಂತ ಅಕ್ಕನ್ ಜೊತೆ ಬಿಲ್ಡಪ್ ಕೊಟ್ಟೆ, ಆದ್ರೆ ನನಗೆ ಅಡಿಗೆನೇ ಮಾಡ್ಲಿಕ್ಕೆ ಗೊತ್ತಿಲ್ಲ. ನಾನು ಕಿಚನ್ ಹತ್ರ ಬರ್ಲೇ ಇಲ್ಲ. ಆದ್ರೂ ಪರವಾಗಿಲ್ಲ, ನಾನು ಅಡಿಗೆ ಮಾಡ್ತೀನಿ. ಹೀಗೆ ಹರಿತಾ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಅಡಿಗೆ ಮಾಡಿದ್ಲು. ಸ್ವಲ್ಪ ಸಮಯದ ನಂತರ ಚಂದ್ರಿಕನ ಬಳಿ ಬಂದ್ಲು. ಅಕ್ಕ ಬಾ ಅಕ್ಕ, ನಾನು ಹೇಳಿದ ಹಾಗೆ ಅಡಿಗೆ ಮಾಡಿದ್ದೀನಿ, ಬಾ ತಿನ್ನೋಣ ಹಾಗೆ ಹೇಳಿ ತಿನ್ನಲು ಕರ್ಕೊಂಡೋದ್ಲು. ಹೀಗೆ ಇಬ್ಬರು ಕೂತ್ಕೊಂಡು ಹರಿತ ಮಾಡಿರುವ ಅಡಿಗೆನ ತಿಂತಾ ಇದ್ರು. ಚಂದ್ರಿಕಾ ಮುಖನ ಒಂಥರ ಇಟ್ಕೊಂಡು ತನ್ನೊಳಗೆ ತಾನೇ, ಅಯ್ಯೋ ಚಂದ್ರಿಕಾ ಕೊಬ್ಬರಿ ಎಣ್ಣೆಯಲ್ಲಿ ಅಡಿಗೆ ಮಾಡಿದ್ದಾಳೆ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಬೇಜಾರ್ ಮಾಡ್ಕೋತಾಳೆ, ಹೇಗಿದ್ರೂ ಪರವಾಗಿಲ್ಲ ನಾನ್ ತಿಂತೀನಿ ಹಾಗೆ ಹೇಳಿ ಚಂದ್ರಿಕಾ ಊಟ ಮಾಡ್ತಾನೇ ಇದ್ಲು. ಹರಿತ ಮಾತ್ರ ಸ್ವಲ್ಪ ಊಟ ಮಾಡಿ ಹೊರಗಡೆ ಬಂದು ವಾಂತಿ ಮಾಡಿದ್ಲು. ಚಂದ್ರಿಕಾ ಮಾತ್ರ ಹೊಟ್ಟೆ ಇಟ್ಕೊಂಡು ಬಾತ್ರೂಮಿಗೆ ಹೋಗ್ತಾ ಬರ್ತಾ ಇದ್ಲು. ಹೀಗೆ ಚಂದ್ರಿಕಾ 10 ಸಲ ಬಾತ್ರೂಮಿಗೆ ಹೋಗಿ ಹೋಗಿ ಸುಸ್ತಾಗ್ಬಿಟ್ಲು. ಹರಿತಾ ಚಂದ್ರಿಕನಿಗೆ ಟ್ಯಾಬ್ಲೆಟ್ನ ತಂದ್ಕೊಟ್ಟು ಅಕ್ಕನ್ ಜೊತೆ ಸಾರಿ ಕೇಳಿದ್ಲು. ಸಾರಿ ಎಲ್ಲ ಕೇಳ್ಬೇಡ ತಂಗಿ, ನನ್ ತಂಗಿ ನನ್ಗೋಸ್ಕರ ಏನ್ ಮಾಡಿದ್ರು ನನಗೆ ಅದು ಅಮೃತಾನೇ ಹಾಗೆ ಹೇಳಿ ಹರಿತನಿಗೆ ಚಂದ್ರಿಕಾ ಅಂದಿನಿಂದ ಅಡುಗೆ ಮಾಡಲು ಹೇಳಿಕೊಟ್ಲು.
10 ವರ್ಷವಾಗಿರುವ ಚಂದ್ರಿಕಾ ಒಂದು ಮೂಲೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ಇಟ್ಕೊಂಡು ಬೇಡಿಕೊಂಡು, ಅಮ್ಮ ಲಕ್ಷ್ಮೀದೇವಿ, ನನಗೆ ಬುದ್ಧಿ ಬಂದ ದಿನಗಳಿಂದ ನಿನ್ನನ್ನೇ ಬೇಡಿಕೊಳ್ತಾ ಇದ್ದೀನಿ. ನನಗೆ ತಾಯಿ ಬೇಕಮ್ಮ. ಹೇಗಾದರೂ ನಮ್ಮ ತಂದೆಯನ್ನು ಎರಡನೇ ಮದುವೆಗೆ ಒಪ್ಪಿಸಿ. ನನಗೆ ತಾಯಿಯ ಪ್ರೀತಿ ಬೇಕು. ಇದನ್ನು ಬಿಟ್ಟು ನಾನು ನಿಮ್ಗೆ ಏನೂ ಕೇಳಲ್ಲ. ಹಾಗೆ ಬೇಡಿಕೊಂಡು ಹೊರಗೆ ಬಂದ್ಲು. ಹೊರಗಡೆ ಅವಳ ತಂದೆ ವ್ಯವಸಾಯಿಯಾದ ಸಣ್ಣಯ್ಯ ಬ್ಯಾಗ್ ಅನ್ನು ಹಿಡಿದುಕೊಂಡಿದ್ದ. ಚಂದ್ರಿಕಾನ ಕರೆದುಕೊಂಡು ಹೋಗಿ ಸ್ಕೂಲಲ್ಲಿ ಬಿಟ್ಟು ಆನಂತರ ಕೆಲಸಕ್ಕೆ ಹೊರಟು ಹೋದ. ಶಾಲೆಯಲ್ಲಿ ಹರಿತ ಒಂದು ಕಡೆ ತನಗೆ ತಂದೆ ಇಲ್ಲ ಅಂತ ಕಣ್ಣೀರು ಹಾಕಿಕೊಂಡಿರುವಾಗ ಚಂದ್ರಿಕಾ ಬಂದ್ಲು. ಅವರಿಬ್ಬರು ಸ್ವಲ್ಪ ಸಮಯ ಹೊರಗಡೆನೆ ಕೂತು ಮಾತನಾಡಿ ಆ ನಂತರ ಕ್ಲಾಸಿಗೆ ಹೋದ್ರು. ಹೀಗೆ ಮಧ್ಯಾಹ್ನದ ವೇಳೆಯಾಗುವಾಗ ಹರಿತನ ತಾಯಿ ಲಕ್ಷ್ಮಿಯಮ್ಮ ಹರಿತನಿಗೆ ಟಿಫನ್ ಬಾಕ್ಸ್ ತಂದ್ರು. ಶಾಲೆಯಲ್ಲಿ ಒಂದು ಕಡೆ ಚಂದ್ರಿಕಾ ಮತ್ತು ಹರಿತನನ್ನು ಕೂರಿಸಿಕೊಂಡು ಊಟನ ತಿನ್ನಿಸ್ತಾ ಇದ್ರು. ಚಂದ್ರಿಕನಿಗೆ ಅದನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ತನ್ನ ತಾಯಿಯ ಕೈತುತ್ತು ತಿನ್ನುವ ಹಾಗೆ ಇತ್ತು. ಅವಳು ಅವಳ ಮನಸ್ಸಲ್ಲಿ, ಅಮ್ಮ ಲಕ್ಷ್ಮೀದೇವಿ, ಇವರನ್ನೇ ನನ್ನ ತಾಯಿಯಾಗಿ ಬರುವ ಹಾಗೆ ಮಾಡು ತಾಯಿ. ಇವರ ಕೈತುತ್ತು, ಇವರ ಪ್ರೀತಿ ನನಗೆ ತುಂಬಾನೇ ಇಷ್ಟವಾಗಿದೆ. ಇದು ನನಗೆ ಯಾವಾಗ್ಲೂ ಬೇಕು. ನನ್ನ ಕೋರಿಕೆಯನ್ನು ಈಡೇರಿಸು ತಾಯಿ. ಹಾಗೆ ಅಂತ ಬೇಡಿಕೊಂಡ್ಲು. ಬೇಡಿಕೊಂಡ ತಕ್ಷಣ ಮನೆಯಲ್ಲಿರುವ ಲಕ್ಷ್ಮಿ ಫೋಟೋದಿಂದ ಒಂದು ಬೆಳಕು ಬಂದು ಲಕ್ಷ್ಮಿ ಪ್ರತ್ಯಕ್ಷರಾದರು. ನಾನಿರುವುದೇ ನಿನ್ನ ಕೋರಿಕೆಯನ್ನು ಈಡೇರಿಸಲು ಚಂದ್ರಿಕಾ. ನಾನಿರುವಾಗ ನಿನ್ನ ಕೋರಿಕೆಯನ್ನು ಈಡೇರಿಸದೇ ಇರ್ತೀನಾ? ಖಂಡಿತವಾಗಿ ನಿನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆ. ಹೀಗೆ ವಯಸ್ಸಾದ ಮಹಿಳೆ ರೀತಿ ಬದಲಾದ್ರೂ ಲಕ್ಷ್ಮೀದೇವಿ ನಗುತ್ತಾ ಆ ಮನೆಯಿಂದ ಮಾಯವಾದರು. ಆ ದಿನ ಸಂಜೆ ತುಂಬಾ ದುಃಖದಿಂದ ಚಂದ್ರಿಕಾ ಮನೆಗೆ ಬಂದ್ಲು. ತುಂಬಾ ಚಿಂತೆಯಿಂದ ಮನೆಯ ಹೊರಗಡೆ ಕೂತ್ಕೊಂಡಿದ್ಲು. ಆಗ ಅವಳ ತಂದೆ ದಾನಯ್ಯ ಬಂದ್ರು. ನನ್ನ ಮುದ್ದಿನ ಮಗಳಿಗೆ ಇವತ್ತು ಕೂಡ ತಾಯಿಯ ನೆನಪಾಗಿದೆ. ಮನೆಯ ಮುಂದೆ ಇನ್ನೂ ಲೈಟ್ ಕೂಡ ಹಾಕದೆ ನನ್ನ ಮಗಳು ಕೂತಿದ್ದಾಳೆ. ಈ ದಿನ ಈ ಕ್ಷಣ ಅಂತ ಏನೂ ಇಲ್ಲಪ್ಪ. ನನಗೆ ಪ್ರತಿ ಕ್ಷಣ ಕ್ಷಣದಲ್ಲೂ ತಾಯಿಯ ನೆನಪಾಗ್ತಿದೆ. ಆ ಚಿಂತೆ ನನಗೆ ಎಷ್ಟೊಂದು ಕಾಟ ಕೊಡ್ತಿದೆ ಅಂತ ನಿಮಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲಪ್ಪ. ನಿನಗೆ ತಾಯಿಯ ಪ್ರೀತಿಯನ್ನು ನಾನ್ ಕೊಡ್ತಿದ್ದೀನಲ್ವ ಮಗಳೇ? ಅಪ್ಪ, ತಾಯಿಯ ಪ್ರೀತಿ ಅಂದ್ರೆ ಚೆನ್ನಾಗಿ ಅಡಿಗೆ ಮಾಡಿಕೊಡುವುದು, ಚೆನ್ನಾಗಿ ಬಟ್ಟೆ ತೆಗೆದುಕೊಡುವುದು, ತಾನು ಕೇಳಿದ ಜಾಗಕ್ಕೆಲ್ಲ ಕರ್ಕೊಂಡೋಗೋದು ಅಲ್ಲಪ್ಪ. ಹಾಗೆ ಮಾತಾಡ್ತಾ ಇರುವಾಗ ದಾನಯ್ಯನ ಅಜ್ಜಿಯ ರೂಪದಲ್ಲಿ ಅಜ್ಜಿ ಬಂದ್ರು. ಹೇಳಪ್ಪ ಹೇಳು, ನನ್ನ ಮೊಮ್ಮಗಳು ಕೇಳ್ತಾ ಇದ್ದಾಳಲ್ವಾ, ಅವಳಿಗೆ ಉತ್ತರ ಹೇಳು. ಹಾಗೆ ಕೇಳಿದಾಗ ದಾನಯ್ಯ ಏನು ಮಾತನಾಡದೆ ಮೌನವಾಗಿ ನಿಂತಿದ್ದ. ನೋಡು ದಾನಯ್ಯ, ಹೆಣ್ಮಕ್ಳಿಗೆ ತಂದೆ ಇಲ್ದಿದ್ರೆ ಅಷ್ಟೊಂದು ಚಿಂತೆಯಾಗಲ್ಲ. ಅದೇ ತಾಯಿ ಇಲ್ಲದಿದ್ರೆ ತನ್ನ ಜೀವ ತನ್ನಿಂದ ದೂರ ಆಗ್ಬಿಡ್ತು ಅಂತ ಚಿಂತೆಯಾಗುತ್ತೆ, ಬೇಜಾರ್ ಮಾಡ್ಕೋತಾಳೆ. ಯಾವ ಹೆಣ್ಣು ಮಗು ಆದ್ರೂ ಪ್ರತಿಯೊಂದು ವಿಚಾರನ ತನ್ನ ತಾಯಿ ಬಳಿನೇ ಹೇಳ್ತಾಳೆ, ತಂದೆಗೆ ಹೇಳೋದಿಲ್ಲಪ್ಪ. ಹಾಗೆ ಹೇಳಿದ್ರು ಕೂಡ ನೀನು ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಸಮಯ ಆಗುತ್ತೆ. ನೀವು ಹೇಳೋದು ಸರಿನೇ ಅಜ್ಜಿ, ಆದ್ರೆ ನಾನು ತೀರ್ಕೊಂಡ ಸುಶೀಲನ ಮತ್ತೆ ಕರ್ಕೊಂಬರಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ತಾನೇ ಅಪ್ಪ ನೀವು ಮತ್ತೆ ಮದ್ವೆ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ನಾನ್ ಪುನಃ ಮದ್ವೆಯಾಗೋದು ಚೆನ್ನಾಗಿರೋದಿಲ್ಲಮ್ಮ, ನೀನ್ ನನ್ ಮಾತ್ ಕೇಳು.
ನೀವು ಸುಮ್ನಿರಿ ಅಪ್ಪ, ನೀವು ಮೊದ್ಲು ನನ್ನ ಮಾತ್ ಕೇಳಿ. ಇಲ್ ನೋಡ್ ಮಗ್ಳೇ, ನಾನ್ ಮಾತ್ರ ಮದ್ವೆ ಮಾಡ್ಕೊಂಡ್ರೆ ಆಮೇಲೆ ಅವಳು ಬರೋವಳು ನಿನಗೆ ಸವತಿ ತಾಯಿ, ಅವಳು ನಿನ್ನ ಚೆನ್ನಾಗ್ ನೋಡ್ಕೋತಾಳ. ಅದಕ್ಕೇನೆ ನಾನ್ ಎರಡನೇ ಮದುವೆ ನಿನಗೋಸ್ಕರನೇ ಮಾಡ್ಕೊಂಡಿಲ್ಲ. ಯಾಕಪ್ಪ ದಾನಯ್ಯ ಹಾಗೆ ಯೋಚನೆ ಮಾಡ್ತೀಯಾ? ಬರೋವಳು ಸವತಿ ತಾಯಿಯಾಗಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೆ ಸವತಿ ತಾಯಿ ಪ್ರೀತಿನ ತೋರ್ಸಲ್ಲ. ನಮ್ಮ ಚಂದ್ರಿಕನಿಗೆ ತಾಯಿಯ ಪ್ರೀತಿಯನ್ನು ತೋರಿಸ್ತಾಳೆ. ಚಂದ್ರಿಕಾ ಕೂಡ ಸಂತೋಷವಾಗಿರ್ತಾಳೆ, ಆನಂದವಾಗಿರ್ತಾಳೆ. ನೀನೇ ಅರ್ಥ ಮಾಡ್ಕೋಬೇಕು ದಾನಯ್ಯ. ಸರಿ ಅಜ್ಜಿ, ಚಂದ್ರಿಕನಿಗೋಸ್ಕರ ನಾನು ಎರಡನೇ ಮದುವೆ ಮಾಡ್ಕೋತೀನಿ. ಆ ಮಾತನ್ನು ಕೇಳಿ ಚಂದ್ರಿಕಾ ಮತ್ತು ಅಜ್ಜಿ ಸಂತೋಷಪಟ್ರು. ಅಜ್ಜಿ, ಮತ್ತೆ ಈ ಮನೆಯಲ್ಲಿ ಹಬ್ಬದ ಸಂಭ್ರಮ ಬರ್ತಾ ಇದೆ. ನಮ್ ತಂದೆ ಎರಡನೇ ಮದ್ವೆ ಮಾಡ್ಕೋತಾರೆ. ಈ ವಿಷಯನ ಎಲ್ರಿಗೂ ಹೇಳ್ತೀನಿ. ಇವಾಗ್ಲೇ ಆ ವಿಷಯನ ಎಲ್ರಿಗೂ ಹೇಳ್ಬೇಡಮ್ಮ. ಅಜ್ಜಿ, ಒಳ್ಳೆ ಸಂಬಂಧ ಇದ್ರೆ ನೋಡಿ. ಒಂದು ಮುಖ್ಯವಾದ ವಿಷಯ, ನನ್ನ ಮಗಳಾದ ಚಂದ್ರಿಕನನ್ನು ಸ್ವಂತ ಮಗಳ ಹಾಗೆ ನೋಡ್ಕೋಬೇಕು. ಹಾಗಿದ್ರೆ ಮಾತ್ರ ನಾನು ಮದ್ವೆ ಆಗೋದು. ಅದೆಲ್ಲ ನಾನ್ ನೋಡ್ಕೋತೀನಿ ದಾನಯ್ಯ. ಮನೆಯೊಳಗೆ ಹೋಗಿ ಲೈಟ್ ಹಾಕಿ ಅಡಿಗೆ ಕೆಲ್ಸನ ನೋಡು ಹೋಗು. ಚಂದ್ರಿಕಾ ಮನೆಗೆ ಬಂದು ಊಟ ಕೇಳಿದ್ಲು. ಆದ್ರೆ ಮನೆಯಲ್ಲಿ ಏನೂ ಇರ್ಲಿಲ್ಲ. ಅಡಿಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ದೆ, ಆದ್ರೆ ಏನು ಬೇಡ ಅಂತ ಮತ್ತೆ ತಿರುಗಿ ಬಂದ್ಬಿಟ್ಲು. ಸರಿ ಅಜ್ಜಿ, ಇವಾಗ್ಲೇ ಅಡಿಗೆ ಮಾಡ್ತೀನಿ, ನೀವಿಬ್ರು ಸೇರಿ ಮನೆಯೊಳಗೆ ಬನ್ನಿ. ಹೀಗೆ ದಾನಯ್ಯ ಮನೆಯೊಳಗೆ ಹೋದ. ಚಂದ್ರಿಕಾ ಮತ್ತು ಅಜ್ಜಿ ತುಂಬಾ ಸಂತೋಷಪಟ್ರು. ಅಜ್ಜಿ, ನನ್ ಜೊತೆ ಸ್ಕೂಲಲ್ಲಿ ಓದ್ತಾ ಇರುವ ಹರಿತನಿಗೆ ತಂದೆ ಇಲ್ಲ. ಅವಳ ತಾಯಿ ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ. ಅವ್ರದ್ದು ಪಕ್ಕದೂರಜ್ಜಿ, ಹೋಗಿ ಅವ್ರ ಮನೇಲಿ ಮಾತಾಡಿ. ಆವಾಗ ಹರಿತನಿಗೆ ತಂದೆ ಸಿಗ್ತಾರೆ, ನನಗೆ ತಾಯಿ ಸಿಗ್ತಾರೆ. ಹೀಗೆ ಚಿನ್ನಾರಿ ಚಂದ್ರಿಕಾ ಹೇಳಿದಾಗ ಅಜ್ಜಿ ಆಲೋಚನೆ ಮಾಡಲು ಆರಂಭಿಸಿದ್ರು. ಚಂದ್ರಿಕನ ಮಾತು ಅವರಿಗೆ ಸರಿ ಎನ್ನಿಸಿತು. ನೀನು ಚಿಕ್ಕವಳಾಗಿದ್ರು ತುಂಬಾ ದೊಡ್ಡದಾಗಿ ಯೋಚನೆ ಮಾಡಿದ್ಯ ಮಗಳೇ. ನಾನು ಇವಾಗ್ಲೇ ಹರಿತನ ಮನೆಗೆ ಹೋಗಿ ಈ ವಿಚಾರದ ಬಗ್ಗೆ ಮಾತಾಡಿ ಬರ್ತೀನಿ. ಹಾಗೆ ಹೇಳಿ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಮನೆಯೊಳಗೆ ಬಂದ್ಲು. ತನ್ನ ತಂದೆ ಮಾಡಿದ ಅಡುಗೆಯನ್ನು ತಿಂದು ಚೆನ್ನಾಗಿ ನಿದ್ರೆ ಮಾಡಿದ್ಲು. ದಾನಯ್ಯ ದುಃಖದಿಂದ ತೀರಿಕೊಂಡ ತನ್ನ ಹೆಂಡತಿಯಾದ ಸುಶೀಲನ ಫೋಟೋ ನೋಡಿ, ಮಗಳಿಗೋಸ್ಕರ ನಾನು ಎರಡನೇ ಮದ್ವೆ ಮಾಡ್ಕೋತೀನಿ ಸುಶೀಲ, ನನ್ನನ್ನು ಕ್ಷಮಿಸು ಹಾಗೆ ಹೇಳಿ ದುಃಖ ಪಡ್ತಿದ್ದ. ಮರುದಿನ ಅಜ್ಜಿ ಪಕ್ಕದ ಊರಲ್ಲಿರುವ ಹರಿತನ ಮನೆಗೆ ಬಂದ್ರು. ಹರಿತನ ತಾಯಿ ಲಕ್ಷ್ಮಮ್ಮನ ಜೊತೆ ಮಾತಾಡ್ತಿದ್ರು. ಎಷ್ಟೋ ವಿಧವಾದ ಬುದ್ಧಿಮಾತುಗಳನ್ನು ಹೇಳಿದ್ರು. ಹರಿತ ಕೂಡ ಒಪ್ಪಿಕೊಂಡ್ಲು. ಒಳ್ಳೆ ಮುಹೂರ್ತ ದಿನ ನೋಡಿ ಇಬ್ಬರು ಮದ್ವೆ ಮಾಡ್ಕೊಂಡ್ರು. ಮದುವೆಯಾಗಿ ಲಕ್ಷ್ಮಮ್ಮ ದಾನಯ್ಯನ ಮನೆಗೆ ಬಂದ್ರು. ಮರುದಿನ, ಇಲ್ಲಿ ನೋಡು ಚಂದ್ರಿಕಾ, ನಿಮ್ ತಂದೆ ಸ್ವಲ್ಪನೇ ಸಂಪಾದನೆ ಮಾಡ್ತಾ ಇದ್ದಾರೆ. ನಿಮ್ಮಿಬ್ಬರನ್ನು ಓದ್ಸೋದು ತುಂಬಾನೇ ಕಷ್ಟ. ನೀನದ್ನ ಅರ್ಥ ಮಾಡ್ಕೊಂಡು ಮನೆಯಲ್ಲೇ ಮನೆ ಕೆಲ್ಸ ಮಾಡ್ಕೊಂಡಿರು. ನಿಮ್ ತಂದೆ ಹಾಗೆ ಕೇಳಿದ್ರೆ ನಿನಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳು. ಸರಿಯಮ್ಮ, ನೀವೇನ್ ಹೇಳಿದ್ರು ಅದ್ನನ್ನೇ ಮಾಡ್ತೀನಿ. ನೀವು ನನ್ನ ತಾಯಿ ಅಲ್ವಾ? ಅದು ಮಾತ್ರ ಅಲ್ಲ ಚಂದ್ರಿಕಾ, ನೀನು ಇಷ್ಟು ಚೆನ್ನಾಗಿರುವ ಬಟ್ಟೆ ಎಲ್ಲ ಹಾಕೊಂಡು ಸುತ್ತಾಡ್ಬಾರ್ದು.
ಮನೆಯಲ್ಲಿ ಹರಿದೋಗಿರುವ ಬಟ್ಟೆಯನ್ನು ಹಾಕೋ. ನಿನ್ ತಂಗಿ ಹರಿತಾ ಓದ್ತಾ ಇದ್ದಾಳಲ್ವಾ, ಅವಳಿಗೆ ಈ ಒಳ್ಳೆ ಒಳ್ಳೆ ಬಟ್ಟೆ ಕೊಟ್ಬಿಡು. ಇಬ್ರಿಗೆ ಬಟ್ಟೆ ತಗೊಂಬೇಕು ಅಂದ್ರೆ ತುಂಬಾ ಹಣ ಖರ್ಚಾಗುತ್ತೆ, ನೀನು ಅರ್ಥ ಮಾಡ್ಕೋತೀಯ ತಾನೇ? ಹೀಗೆ ಸವತಿ ತಾಯಿಯ ಮಾತನ್ನೇ ಕೇಳಿ ಬೆಳೆದ್ಲು ಚಂದ್ರಿಕಾ. ಆದರೆ ಲಕ್ಷ್ಮಿಯಮ್ಮನ ಉದ್ದೇಶ ಅದಾಗಿರ್ಲಿಲ್ಲ. ತನ್ನ ಮಗಳಾದ ಹರಿತಾ ಚೆನ್ನಾಗ್ ಓದ್ಬೇಕು, ಒಳ್ಳೆ ಬಟ್ಟೆ ಹಾಕೊಂಡು ಮಹಾರಾಣಿ ರೀತಿ ಇರ್ಬೇಕು. ಚಂದ್ರಿಕಾ ಮಾತ್ರ ಮನೆ ಕೆಲ್ಸ ಮಾಡ್ಕೊಂಡು ಮನೆಯಲ್ಲೇ ಇರ್ಬೇಕು. ಹೀಗೆ ತಾಯಿಯ ಪ್ರೀತಿ ತೋರಿಸಿ ಏನೆಲ್ಲ ಮಾಡಿಸ್ಕೊಂಡ್ಲು. ಹೀಗೆ 10 ವರ್ಷಗಳು ಕಳೆಯಿತು. 17 ವರ್ಷದ ಚಂದ್ರಿಕಾ ಹರ್ಕಲು ಬಟ್ಟೆಯನ್ನು ಹಾಕಿಕೊಂಡು ಲಕ್ಷ್ಮೀದೇವಿಯನ್ನು ಬೇಡಿಕೊಳ್ತಾನೇ ಇದ್ಲು. ಹೀಗೆ ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನೆಲ್ಲ ಮಾಡ್ತಿದ್ಲು. ಅದನ್ನು ನೋಡಿ ದಾನಯ್ಯ ದುಃಖ ಪಟ್ಕೊಂಡು, ಶಾಲೆಗೆ ಹೋಗದೆ ಇರ್ಬೇಡ, ಲಕ್ಷ್ಮಿಯಮ್ಮನ ಮಾತನ್ನು ಕೇಳ್ಬೇಡ ಅಂತ ನಾನು ಎಷ್ಟು ಹೇಳಿದ್ರು ನೀನು ಕೇಳಲಿಲ್ಲ. ಇವಾಗ ನೋಡುದ ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ. ಅವಳ ಮಗಳಾದ ಹರಿತ ಮಾತ್ರ ಯುವರಾಣಿ ಹಾಗೆ ಒಳ್ಳೆ ಒಳ್ಳೆ ಬಟ್ಟೆಯನ್ನು ಹಾಕಿಕೊಂಡು ಬೆಡ್ ಮೇಲೆ ಮಲಗಿಕೊಂಡು ಮೊಬೈಲನ್ನು ನೋಡ್ಕೊಂಡು ಮಲಗಿದ್ದಾಳೆ. ಇದನ್ನ ನೋಡಕ್ಕ ನೀನು ಬದುಕಿರೋದು. ಚಿಂತೆ ಮಾಡ್ಬೇಡಿಯಪ್ಪ, ನಮಗೂ ಒಳ್ಳೆ ದಿನ ಬರುತ್ತೆ. ಯಾವಾಗ ಮಗಳೇ, ನಾನು ಹೋಗಿ ಸೇರದ್ಮೇಲೇನಾ? ಚೇಚೆ, ಹಾಗೆ ಮಾತಾಡ್ಬೇಡಿಯಪ್ಪ. ಲಕ್ಷ್ಮೀದೇವಿ ನಮ್ನ ನೋಡ್ತಿದ್ದಾಳೆ, ನಮ್ನ ಕಾಪಾಡ್ತಾಳೆ. ಹೊಲದ ಕೆಲ್ಸಗಳನ್ನೆಲ್ಲ ಮಾಡಿ ಮಾಡಿ ನಾನು ಕೆಲ್ಸಗಾರನಾದೆ. ಅಡುಗೆ ಕೆಲ್ಸವನ್ನೆಲ್ಲ ಮಾಡಿ ಮಾಡಿ ನೀನು ಮನೆ ಕೆಲ್ಸದವಳಾದೆ. ಇದನ್ನೆಲ್ಲ ಲಕ್ಷ್ಮೀದೇವಿ ನೋಡ್ತಾ ಇದ್ಲೇ ಹೊರತು ಈ ಲಕ್ಷ್ಮಮ್ಮ ದೆವ್ವದಿಂದ ನಮ್ನ ಕಾಪಾಡ್ಲಿಲ್ಲ ಅಲ್ವಾ ಮಗಳೇ? ಇಲ್ಲಪ್ಪ, ಲಕ್ಷ್ಮೀದೇವಿ ನಮ್ಮನ್ನು ಕಾಪಾಡ್ತಿದ್ದಾರೆ. ಹಾಗೆ ಮಾತಾಡ್ತಾ ಇರುವಾಗ ದಾನಯ್ಯ ಹೊಲಕ್ಕೆ ಹೊರಟೋದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ, ಇದೇನು ಇವತ್ತಿಷ್ಟೊತ್ತಾದ್ರೂ ಈ ದರಿದ್ರ ಮುಖ ಎದ್ದೇಳಲೇ ಇಲ್ಲ? ಏನು ಮಹಾರಾಣಿ ಅನ್ಕೊಂಡಿದ್ದಾಳಾ ಅಥವಾ ನಾನ್ ಕೆಲ್ಸದವಳು ಅನ್ಕೊಂಡಿದ್ದಾಳಾ? ಹೀಗೆ ಮಂಚದ ಮೇಲೆ ಜ್ವರದಿಂದ ಮಲಗಿರುವ ಚಂದ್ರಿಕನ ಬಳಿ ಬಂದ್ಲು. ತಂದೆ ದಾನಯ್ಯ ಮಗಳಿಗೆ ಗಾಳಿಯನ್ನು ಬೀಸ್ತಾ ಇದ್ದ. ಏನಾಯ್ತು ತಂದೆ ಮಗಳಿಗೆ? ಮಗಳಿಗೆ ತುಂಬಾ ಜ್ವರ ಬಂದಿದೆ ಲಕ್ಷ್ಮಿ, ಇವತ್ತವಳು ಯಾವ ಕೆಲ್ಸನೂ ಮಾಡೋದಿಲ್ಲ. ನಾಟಕ ಮಾಡಿ ಸಾಕು, ಎದ್ದೋಗಿ ಅವಳನ್ನ ಕೆಲ್ಸ ಮಾಡಕ್ ಹೇಳಿ. ಇಲ್ಲದಿದ್ರೆ ಕಾಲಿಗೆ ಬರೆ ಹಾಕ್ಬಿಡ್ತೀನಿ, ಕೈಗೆ ಎರಡು ಬಾರಿಸ್ಬಿಡ್ತೀನಿ. ನಾನು ಶಾಪ್ಗೆ ಹೋಗಿ ಬರ್ತೀನಿ. ಹಾಗೆ ಹೇಳಿ ಲಕ್ಷ್ಮಮ್ಮ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಎದ್ದೇಳಲಿಲ್ಲ, ಮಲ್ಕೊಂಡೇ ಇದ್ಲು. ಸ್ವಲ್ಪ ಸಮಯದ ನಂತರ ಲಕ್ಷ್ಮಿಯಮ್ಮ ಮನೆಗೆ ಬಂದ್ಲು. ಮನೆಯ ಹೊರಗಡೆ ಚಂದ್ರಿಕಾ ಪಾತ್ರೆ ತೊಳಿತಾ ಇದ್ಲು. ಅದನ್ನು ನೋಡಿದ ಲಕ್ಷ್ಮಿಯಮ್ಮ, ನಿನ್ನ ನಾಟಕ ನನ್ನತ್ರ ನಡೆಯೋದಿಲ್ಲ, ಕಾಲಿಗೆ ಬರೆ ಇಡ್ತೀನಿ ಒಡಿತೀನಿ ಅಂತ ಹೇಳಿದ ತಕ್ಷಣ ನಿನ್ ಜ್ವರ ಎಲ್ಲ ಹೊರಟೋಯ್ತಾ? ಇರೇ ಬರ್ತೀನಿ, ನಿಂಗ್ ಮಾಡಿಸ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಹೋದ್ಲು. ಅಲ್ಲಿ ಚಂದ್ರಿಕಾ ಮಲ್ಕೊಂಡೇ ಇದ್ಲು. ದಾನಯ್ಯ ಗಾಳಿ ಬೀಸ್ತಾನೇ ಇದ್ದ. ಅದನ್ನು ನೋಡಿ ಲಕ್ಷ್ಮಿ ಆಶ್ಚರ್ಯಪಟ್ಲು. ಇದೇನೆ, ಇವಾಗಷ್ಟೇ ಹೊರಗಡೆ ಪಾತ್ರೆ ತೊಳ್ಕೊಂಡಿದ್ದೆ, ಅಷ್ಟ್ ಬೇಗ ಬಂದು ಮಂಚದ ಮೇಲೆ ಮಲ್ಕೊಂಡ? ನನ್ ಜೊತೆನೆ ನಾಟಕ ಮಾಡ್ತೀಯಾ?
ಏನ್ ಮಾತಾಡ್ತೀಯ ಲಕ್ಷ್ಮಿ ಅಮ್ಮ? ಆ ಚಂದ್ರಿಕಾ ಬೆಳಿಗ್ಗೆಯಿಂದ ಮಲಗಿದಲ್ಲೇ ಮಲ್ಕೊಂಡಿದ್ದಾಳೆ, ನಾನ್ ಕೂಡ ಇಲ್ಲೇ ಇದ್ದೀನಿ, ನೀನೇನ್ ಮಾತಾಡ್ತಿದೀಯಾ? ಇಲ್ಲ, ನಾನು ಇವಾಗಷ್ಟೇ ಇವಳನ್ನ ಹೊರಗಡೆ ನೋಡ್ದೆ, ಬನ್ನಿ ನಿಮ್ಗೂ ತೋರಿಸ್ತೀನಿ. ಹಾಗೆ ಹೇಳಿ ದಾನಯ್ಯನನ್ನು ಕೂಡ ಜೊತೆಗೇನೆ ಕರ್ಕೊಂಡೋದ್ಲು. ಅಲ್ಲಿ ನೋಡಿದ್ರೆ ಅಲ್ಲಿ ಚಂದ್ರಿಕಾ ಪಾತ್ರೆ ತೊಳಿತಾ ಇದ್ಲು. ಮನೆಯೊಳಗೆ ಬಂದು ನೋಡಿದ್ರೆ ಅಲ್ಲಿ ಚಂದ್ರಿಕಾ ಮಲ್ಕೊಂಡಿದ್ಲು. ಇದನ್ನು ನೋಡಿ ದಾನಯ್ಯ ಕೂಡ ಆಶ್ಚರ್ಯಪಟ್ಟ. ಆವಾಗ ಅವನಿಗೆ ಅರ್ಥ ಆಯ್ತು, ಹೊರಗಡೆ ಇರೋದು ಲಕ್ಷ್ಮಿಯ ರೂಪದಲ್ಲಿರುವ ಲಕ್ಷ್ಮೀದೇವಿ ಅಂತ. ಏನೇ ಆಟ ಆಡ್ತಿದ್ಯಾ, ಇವಾಗ ನೋಡು. ಹಾಗೆ ಹೇಳಿ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಚಂದ್ರಿಕನ ಬಳಿ ಬಂದ್ಲು. ಚಂದ್ರಿಕನನ್ನು ಹೊಡೆಯಲು ಹೋದ್ಲು. ಆಗ ಚಂದ್ರಿಕಾ ಲಕ್ಷ್ಮೀದೇವಿಯಾಗಿ ಬದಲಾಗಿ ಕೋಪದಿಂದ ಅವಳನ್ನು ನೋಡಿ, ಇಲ್ ನೋಡು ಲಕ್ಷ್ಮಿ, ಇನ್ ಮುಂದೆ ನಿನ್ನ ಆಟ ನನ್ನ ಬಳಿ ನಡೆಯೋದಿಲ್ಲ. ಚಂದ್ರಿಕಾನ ತುಂಬಾ ಚೆನ್ನಾಗಿ ನೋಡ್ಕೊಂಡು ಈ ಕೆಲ್ಸ ಎಲ್ಲ ಇನ್ ಮುಂದೆ ನೀನೇ ಮಾಡ್ಬೇಕು. ನೀನು ಬದಲಾಗಲು ನಾನು ಎಷ್ಟೊಂದು ಅವಕಾಶಗಳನ್ನು ಕೊಟ್ಟೆ, ಆದ್ರೆ ನೀನು ಬದಲಾಗಲಿಲ್ಲ. ಹಾಗೆ ಹೇಳಿದಾಗ ಲಕ್ಷ್ಮಿಯಮ್ಮ ಹೆದರಿ ಹೋಗಿ ಭಯದಿಂದ, ಬದ್ಲಾಗ್ತೀನಿ ತಾಯಿ, ಇನ್ ಮುಂದೆ ಚಂದ್ರಿಕಾನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ಯಾವ ಕೆಲ್ಸನೂ ಮಾಡಕ್ ಬಿಡೋದಿಲ್ಲ, ಯುವರಾಣಿ ರೀತಿ ನೋಡ್ಕೋತೀನಿ. ಈ ಮಾತನ್ನು ಬರೀ ಮಾತಿನಿಂದ ಹೇಳಬಾರದು ಲಕ್ಷ್ಮಿ, ಮಾಡಿ ತೋರಿಸ್ಬೇಕು. ಇನ್ನೊಂದು ವಿಚಾರ, ನಾನು ಚಂದ್ರಿಕನ ರೂಪದಲ್ಲಿರುವುದು ನಿನ್ನ ಕಣ್ಣಿಗೆ ಕಂಡಿದ್ದು, ಇದೆಲ್ಲ ಯಾರ ಬಳಿನೂ ಹೇಳಬಾರದು. ಹಾಗೆ ಹೇಳಿದ್ರೆ ನಿನ್ ತಲೆ ಒಡೆದೋಗುತ್ತೆ. ಹಾಗೆ ಹೇಳಿ ಲಕ್ಷ್ಮೀದೇವಿ ಮಾಯವಾದ್ರು. ಹೀಗೆ ಅಂದಿನಿಂದ ಸವತಿ ತಾಯಿಯಾದ ಲಕ್ಷ್ಮಿಯಮ್ಮ ಎಲ್ಲ ಕೆಲ್ಸವನ್ನು ಅವರೇ ಮಾಡ್ಕೊಂಡು ಚಂದ್ರಿಕನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.